ನಮಸ್ಕಾರ, ನಾನು ಡಾಕ್ಟರ್ ಅಮರ್, ಅಮರ್ ಆಸ್ಪತ್ರೆ, ಗಂಗಾವತಿ. ರಾಜ್ಯದಲ್ಲೆಲ್ಲ ಡೆಂಗು ಜ್ವರದ ಹಾವಳಿ. ಬೆಂಗಳೂರಿನಲ್ಲಿ 150 ಡೆಂಗು ಕೇಸುಗಳ ಪತ್ತೆ, 3 ಜನರ ಬಲಿ. ಡೆಂಗು ಜ್ವರಕ್ಕೆ ದಂಗಾದ ರಾಜ್ಯ, ತೀವ್ರತರದ ಜ್ವರಗಳು, ಅಸ್ತವ್ಯಸ್ತ ಜೀವನ, ದಿನನಿತ್ಯದ ಸುದ್ದಿ. ಸೊ ಡೆಂಗು ಜ್ವರ ಬಗ್ಗೆ ಒಂದಿಷ್ಟು ಅರಿವು ಮೂಡಿಸುವ ಒಂದು ಆಲೋಚನೆ. ಡೆಂಗು ಜ್ವರ ಅಂದರೆ ಏನು? ಡೆಂಗು ಜ್ವರ ಅಂದರೆ ಅದೊಂದು ವೈರಲ್ ಜ್ವರ ಅಂತ ಹೇಳ್ತೀವಿ, ವೈರಲ್ ಸೋಂಕು. ಯೂಶಲಿ ಬರೋದು ಹೇಗಪ್ಪ ಅಂತಂದ್ರೆ, ಏಡಿಸ್ ಈಜಿಪ್ಟ್ ಅನ್ನೋ ಸೊಳ್ಳೆ ಕಚ್ಚೋದ್ರ ಮೂಲಕ ಡೆಂಗು ವೈರಸ್ ನಮ್ಮ ದೇಹಕ್ಕೆ ಎಂಟ್ರಿ ಆಗಿ ನಮ್ಮಲ್ಲೆಲ್ಲ ಈ ಜ್ವರದ ಲಕ್ಷಣಗಳನ್ನು ಕಾಣಿಸುವಂಥದ್ದು. ಡೆಂಗು ಜ್ವರದ ಲಕ್ಷಣಗಳೇನು? ಡೆಂಗು ಜ್ವರದಲ್ಲಿ ಏನಪ್ಪಾ ಅಂತಂದ್ರೆ ಜ್ವರ ಭಾಳ ಇರುತ್ತೆ, ಔಷಧಿ ತಗೊಂಡು ಕೂಡ ಜ್ವರ ಕಮ್ಮಿ ಆಗ್ತಿರೋದಿಲ್ಲ. ಜ್ವರದ ಜೊತೆ ಸಣ್ಣ ಹುಡುಗರಲ್ಲಿ ಅಥವಾ ಮಕ್ಕಳಲ್ಲಿ ಏನಾಗುತ್ತಪ್ಪ ಅಂದ್ರೆ ಜ್ವರದ ಜೊತೆ ಮೈ ಕೈ ನೋವು, ಹಾಗೆ ಮಲ್ಕೊಂಡಿರುವಂಥದ್ದು, ಮೇಲಿನ ಮೇಲೆ ವಾಂತಿ ಆಗ್ತಾ ಇರೋಂಥದ್ದು, ನೀರು ಕುಡಿದೇ ಇರೋವಂಥದ್ದು, ಬೇದಿ ಆಗುವಂಥ ಲಕ್ಷಣಗಳು, ಕೆಮ್ಮು ಆಗುವಂಥ ಲಕ್ಷಣಗಳು, ಮೈ ಕೈಯೆಲ್ಲ ನೋವು. ಅದೇ ಹಿರಿಯರಲ್ಲಿ ಜ್ವರ ಜಾಸ್ತಿ ಆಗೋದು, ಮೈ ಕೈ ನೋವು, ಏನು ಉತ್ಸಾಹ ಇರೋದಿಲ್ಲ, ಹಾಗೆ ಮಲ್ಕೊಂಡಿರುವಂಥದ್ದು, ಇವು ಡೆಂಗು ಜ್ವರದ ಲಕ್ಷಣಗಳು. ಡೆಂಗು ಜ್ವರದಲ್ಲಿ ಡೇಂಜರ್ ಸೈನ್ಸ್ ಯಾವುವು? ಡೆಂಗು ಜ್ವರದಲ್ಲಿ ಡೇಂಜರ್ ಸೈನ್ಸ್ ಯಾವಪ್ಪ ಅಂತಂದ್ರೆ, ಒಂದೇ ಸಮಯ ವಾಂತಿ ಆಗಿರೋಂಥದ್ದು, ಸುಮ್ಮನೆ ಹಾಗೆ ಮಲ್ಕೊಂಡಿರುವಂಥದ್ದು, ಹೊಟ್ಟೆ ನೋವು ಭಾಳ ಅಂತ ಇರೋವಂಥದ್ದು, ಬೇದಿ ಕರ್ಗಾಗಂಥದ್ದು, ಯೂರಿನ್ ಕಮ್ಮಿ ಹೋಗುವಂಥದ್ದು, ಊಟ ಮಾಡುವ ಏನು ತೊಳ್ದೆ ಅನ್ನೋಂಥದ್ದು, ಇವು ಡೇಂಜರ್ ಸೈನ್ಸ್ ಅಂತದ್ದು. ಸೊ ಡೆಂಗು ಜ್ವರ ಬಂದಾಗ ಏನು ಮಾಡೋಕ್ಕಾಗುತ್ತೆ? ಡೆಂಗು ಜ್ವರ ಬಂದಾಗ ಮೋಸ್ಟ್ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಜ್ವರದ ಸಿರಪ್ನ ಅಥವಾ ಜ್ವರದ ಔಷಧಿನ 3 ಟೈಮ್ ತೊಗೊಳಕ್ಕಾಗ್ತದೆ. ಆಮೇಲೆ ಅದ್ರ ಜೊತೆ ದೇಹದಲ್ಲಿ ನೀರಿನ ಅಂಶನ ಕಮ್ಮಿ ಆಗದ ಹಾಗೆ ಮೇಲಿಂದ ಮೇಲೆ ನೀರು, ಎಳ್ನೀರು, ORS ನೀರು ಕುಡಿಬೇಕಾಗ್ತದೆ. ಜ್ವರದ ಲಕ್ಷಣ ಕಂಡ ತಕ್ಷಣ ಆದಷ್ಟು ಆಸ್ಪತ್ರೆನ ಭೇಟಿಯಾಗಿ ವೈದ್ಯರ ಒಂದು ಸಲಹೆಯನ್ನು ತಗೋಬೇಕಾಗ್ತದೆ. ಇದು ಒಂದು. ಸೊ ಡೆಂಗು ಜ್ವರ ಬರದೇ ಹಾಗೆ ಏನು ಮಾಡ್ಬೇಕಪ್ಪ? ಸೊ ಡೆಂಗು ಜ್ವರ ನಾನು ಹೇಳಿದ ಹಾಗೆ ಏಡಿಸ್ ಈಜಿಪ್ಟ್ ಅನ್ನೋ ಸೊಳ್ಳೆಯಿಂದ ಬರ್ತದೆ. ಸೊ ನಮ್ಮ ಸುತ್ತಮುತ್ತ ಮಳೆಗಾಲ ಆದಾಗ ಏನಾಗ್ತದೆ, ಅಲ್ಲಲ್ಲಿ ನೀರು ನಿಲ್ಲೋದ್ರಿಂದ ಮೂಲಕ ಏನಾಗುತ್ತೆ, ಸೊಳ್ಳೆಗಳು ಜಾಸ್ತಿಯಾಗಿ ಆ ಸೊಳ್ಳೆಗಳಿಂದ ಬಂದು ಮನೆಯಲ್ಲೆಲ್ಲ ಕಚ್ಚು, ಒಬ್ಬರಿಂದ ಒಬ್ರು ಕಚ್ಚೋದ್ರಿಂದ ಡೆಂಗು ಜ್ವರದ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಗುಂಡಿಗಳಲ್ಲಿ ಇದ್ರೆ ಅದು ಗುಂಡಿಗಳನ್ನ ಮುಚ್ಚುವಂಥದ್ದು, ಮನೆ ಸುತ್ತಮುತ್ತ ಗಟ್ರಲ್ಲಿ ನೀರು ನಿಂತ್ಕೊಂಡು ಸೊಳ್ಳೆಗಳು ಜಾಸ್ತಿ ಇದ್ರಲ್ಲೆಲ್ಲ ಸೊಳ್ಳೆಗಳು ನೀರು ನೋಡ್ಕೊಂಥದ್ದು, ಆದಷ್ಟು ಮೈ ತುಂಬ ಕವರ್ ಆದಂಥ ಬಟ್ಟೆಗಳನ್ನ ಧರಿಸುವಂಥದ್ದು, ಮನೆಯಲ್ಲಿ ಕೂಡ ಮಲಗುವಾಗ ಮಚ್ಚರದಾನಿ ಯೂಸ್ ಮಾಡುವಂಥದ್ದು, ಮನೆಯಲ್ಲೂ ಕೂಡ ಆದಷ್ಟು ಗಲೀಜು ಇಲ್ದಿರ ಹಾಗೆ ನೋಡ್ಕೊಳ್ಳುವಂಥದ್ದು. ಸೊ ಈ ಥರದ ಮಸ್ಕಿಟೋ ಸೊಳ್ಳೆಗಳಿರಲಿಲ್ಲ ಅಂತಂದ್ರೆ ಜ್ವರ ಬರೋ ಚಾನ್ಸ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಇವು ಸ್ವಲ್ಪ ಪ್ರಿವೆನ್ಷನ್ ಸ್ಟ್ರಾಟಜೀಸ್.